ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ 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 ರಾಮ.
ಎಲ್ಲ ಒಬ್ಬರಾದ್ಮೇಲೆ ಒಬ್ಬರು ಬಂದು ನಿಮ್ಮ ಶುಭಾಶಯಗಳನ್ನ ನೀಡಬೇಕಾಗಿ ಅವರಲ್ಲಿ ಮನವಿ ಮಾಡ್ತೀನಿ.
ಗುರು ಬ್ರಹ್ಮ ಗುರು ವಿಷ್ಣು
ಗುರುದೇವೋ ಈಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಲೋಕಾನಾಂ ವಿಸಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಿ ತ್ವಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಅಗ್ನಿರ್ವಾ ಅಪಾಮಾಯತನಂ.
ತದನಂತರ ತಮ್ಮ ಗೌರವ ಸಮರ್ಪಣೆ ಮಾಡಿದ್ರು.
ಒಂದು ಶುಭ ದಿನ ಈ ವೇದಿಕೆ ಹೀಗೆ ಅಧ್ಯಕ್ಷತೆಯನ್ನು ವಹಿಸಿದರೆ ನಮ್ಮ ಪರಮ ಪಾಪಗಳನ್ನು ತೊಳ್ಕೊಳ್ತಕ್ಕಂಥ ಒಂದು ಅವಕಾಶವನ್ನ ಪ್ರತಿ ತಿಂಗಳಿಗೆ ಒಂದು ಫಂಕ್ಷನ್ ಮಾಡಿ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡ್ತಕ್ಕಂಥ ಸ್ವಾಮೀಜಿಗಳು ಹಾಗೆ ಬಂಡೆ ಮಠದ ಶ್ರೀಗಳು ಅವ್ರಿಗೂ ಕೂಡ ನಾವು ಕಮ್ ಪಾದ ಕಮಲಗಳಿಗೆ ನಮಸ್ಕರಿಸ್ತಾ ಇವತ್ತಿನ ಈ ಒಂದು ಅವರು ಆರೋಗ್ಯವಾಗಿ ಬಂದು ಮತ್ತೆ ನಮ್ಮನ್ನ ಸೇರಿದ್ದಾರೆ. ಅವರಿಗೆ ಪ್ರತಿ ವರ್ಷನೂ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆ ಒಂದೇನಪ್ಪ ಅಂದರೆ ಪ್ರತಿ ವರ್ಷನೂ ಅವರ ಆಯುಸ್ಸನ್ನು ನಾವು ಕಮ್ಮಿ ಮಾಡ್ತಾ ಬರ್ತಾ ಇದ್ದೀವಿ. ಪ್ರತಿ ವರ್ಷನೂ ಒಂದೊಂದು ವರ್ಷ ನಾವು ಅವರ ಆಯುಸ್ಸನ್ನು ಕಡಿಮೆ ಮಾಡ್ತಾ ಇದ್ದೀವಿ. ಹಾಗಾಗಿ ಶ್ರೀಗಳು ಮಠಗಳಲ್ಲಿ ಎಷ್ಟು ಪ್ರಾಮುಖ್ಯತೆ, ಮಠಗಳ ನಮ್ಮ ಮಠಗಳಲ್ಲಿ ಎಷ್ಟು ಶ್ರೀಗಳ ಪ್ರಾಮುಖ್ಯತೆ ಇದೆ ಅಂದರೆ ಧರ್ಮ ಆಚಾರ ವಿಚಾರಗಳನ್ನು ಸಮಾಜಕ್ಕೆ ಧಾರೆ ಎರೀತಾ ಮತ್ತು ಯಾವುದೇ ಮಠಗಳಲ್ಲಿ ನಮ್ಮ ಯಾವ ವೀರಶೈವ ಯಾವುದೇ ಮಠಗಳಲ್ಲೂ ಕೂಡ ಅನ್ನ ಸಂತರ್ಪಣೆ, ವಿದ್ಯಾದಾನ, ದ ಸಂಸ್ಕೃತ ಸಂಸ್ಕೃತದ ಮತ್ತು ಆಚಾರ ವಿಚಾರಗಳು, ಈ ಎಲ್ಲ ಕಾರ್ಯಕ್ರಮಗಳು ನಮ್ಮ ವೀರಶೈವ ಮಠಗಳನ್ನು ಬಿಟ್ಟರೆ ಇನ್ನೆಲ್ಲೂ ನಾವು ನೋಡೋಕ್ಕಾಗ್ತಿಲ್ಲ. ಹಾಗಾಗಿ ಅವರ ಶ್ರೀಗಳವರ ಪಾದ.
ಈ ಸರಿ ತುಂಬಾ ಜಾಸ್ತಿ ಜನ ಸೇರಿದ್ರೆ ಎಲ್ಲರೂ ಹೇಳ್ತಾ ಇದ್ರು, ನಂದೊಂದು ವರ್ಷ ಕೊಡಿ, ನಂದೊಂದು ವರ್ಷ ಕೊಡಿ, ನಂದೊಂದು ವರ್ಷ ಕೊಡಿ ಸ್ವಾಮೀಜಿಯವ್ರಿಗೆ, ನಂದು ಹತ್ತು ವರ್ಷ ಕೊಡ್ಲಿ, ಅವ್ರು ಇನ್ನೂ ಬದುಕಿ ಇನ್ನೂ ನಮ್ಮಂತವ್ರಿಗೆ ಆಶ್ರಯ ಆಗ್ಲಿ ಅಂತೇಳಿ ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದು ಇಷ್ಟೇ. ನನ್ನ ಹತ್ತು ವರ್ಷ ಇವತ್ತೇ ಭಗವಂತ ಅವ್ರಿಗೆ ಕೊಟ್ಬಿಡ್ಲಿ, ಇನ್ನೂ ಹತ್ತು ವರ್ಷ ಹೆಚ್ಚಿಗೆ ಬದುಕಲಿ. ಇವತ್ತು ನಾನು ಈ ಸ್ಟೇಜಿಗೆ ಬರೋಕ್ಕೆ, ಈ ತರ ಮಾತಾಡೋಕ್ಕೆ, ನಾನು ಇಷ್ಟು ದೊಡ್ಡವನಾಗಿ ಬೆಳೆಯೋಕೆ ಅವ್ರ ಆಶೀರ್ವಾದ, ಅವ್ರ ಮಾರ್ಗದರ್ಶನ. ಎಷ್ಟೋ ಸರಿ ನನಗೆ ತುಂಬಾ ತೊಂದರೆ ತಾಪತ್ರೆ ಬಂದಾಗೂ ಕೂಡ ಮಠಕ್ಕೆ ಬಂದು ಅವ್ರಿಗೆ ನಮಸ್ಕಾರ ಹಾಕಿ ಕಣ್ಣೀರು ಹಾಕೋ ಟೈಮಲ್ಲಿ ನಿನ್ಗೆ ಒಳ್ಳೇದಾಗುತ್ತೆ ಹೋಗು ಅಂತ ಹೇಳಿ ನನಗೆ ಧೈರ್ಯದಂತ ಧೈರ್ಯ ತಂದಂತ ದೇವರು ಅನ್ನೋಕ್ಕೆ ನಾನು ತಪ್ಪಾಗ್ಲಾರ್ದು. ನನಗೆ ಜಾಸ್ತಿ ಮಾತಾಡಕ್ ಬರಲ್ಲ. ನಂದು ಹತ್ತು ವರ್ಷ ಇವತ್ತು ಸ್ವಾಮೀಜಿಯವರು ಕೊಡ್ಲಿ, ನೀವೆಲ್ಲ ಚಪ್ಪಾಳೆ ಹೊಡೀರಿ, ನೀವು ಅದೇ ಥರ ಕೇಳ್ಕೊಳ್ಳಿ ಅಂತ ತಮ್ಮಲ್ಲಿ ಕೇಳ್ತೀನಿ.
ಗಳನ್ನು ಕೋರೋದಕ್ಕೆ ನಮ್ಮ ಮಠದ ಸದ್ಭಕ್ತರು, ಹಿರಿಯರು, ಮಠಾಧೀಶರುಗಳು ಎಲ್ಲರೂ ಇವತ್ತು ದಯಮಾಡಿಸಿದ್ದಾರೆ. ಎಲ್ಲರಿಗೂ ನಮ್ಮ ಶರಣು ಶರಣಾರ್ಥಿಗಳು. ಹಾಗೂ ಮೇಲಣಗವಿ ಮಠದ ಶ್ರೀಗಳು, ಕಂಬಾಳು ಮಠದ ಶ್ರೀಗಳು ಹಾಗೂ ಬಂಡೆ ಮಠದ ಶ್ರೀಗಳಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು ಹಾಗೂ ನನ್ನ ತಂದೆ ತಾಯಿಗಳಿಗೂ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇಂದು ಅವರ ಜನ್ಮ ವರ್ಧಂತಿಗಳು. ಬುದ್ಧಿಯವರು ತಮ್ಮ ಮಠ ಮಾನ್ಯಗಳಿಗಲ್ಲದೆ ತಮ್ಮ ಭಕ್ತಿ ದೀವಿಗೆಯನ್ನು ತನ್ನ ತಾಲೂಕು, ಜಿಲ್ಲೆ, ರಾಜ್ಯ ಮತ್ತು ದೇಶ ವಿದೇಶಗಳಿಗೆ ಒಂದು ಜ್ಞಾನ ದೀವಿಗೆಯನ್ನು ಬೆಳಗಿಸ್ತಾ ಬಂದಿದ್ದಾರೆ. ಒಂದು ನಮ್ಮ ಸಮಾಜದ ಒಂದು ಸಂಸ್ಕೃತಿ ಹಾಗೂ ಧರ್ಮ ಪ್ರಚಾರವನ್ನು ದೇಶ ವಿದೇಶಗಳಿಗೆ ಪ್ರಚಾರ ಮಾಡ್ತಾ ಬಂದಿದ್ದಾರೆ. ಇವರ ಕಾಲಘಟ್ಟದಲ್ಲಿ ನಾವು ಸಮಾಜ ಸೇವೆಗಾಗಿ ನಮ್ಮನ್ನು ತೊಡಗಿಸಿಕೊಳ್ಳುತ್ತಾ ಅವರ ಜೊತೆ ನಾವು ಒಂದು ಸೇವೆಯಲ್ಲಿ ತೊಡಗಿಸ್ಕೊಳ್ಳೋಕ್ಕೆ ನಾವು ಒಂದು ಪುಣ್ಯ ಮಾಡಿದ್ದೀವಿ ಅಂತ ನಾನು ಎರಡು ಮಾತನ್ನು ಹಾಡು.
ವೇದಿಕೆಯಲ್ಲಿ ನೋಡ್ತಾ ಇದ್ದೀವಿ, ಸ್ವಾಮೀಜಿಗಳು ನೋಡ್ತಾ ಇದ್ರೆ ನಮ್ಗೆಲ್ಲರಿಗೂ ಸಹ ಅನಿಸುತ್ತೆ, ಪರಮಾತ್ಮ ನಿರಾಕಾರ ಶಿವ ಸರ್ವಶಕ್ತಿವಂತ, ಎಲ್ಲ ಕಡೆ ಬರೋದಕ್ಕಾಗಲ್ಲ. ಹಂಗಾಗಿ ನಮ್ಮೆಲ್ಲರ ಮುಂದೆ ಸ್ವಾಮೀಜಿಗಳನ್ನನ್ನು ಇಡಿಸಿದ್ದಾರೆ. ಸ್ವಾಮೀಜಿಗಳ ಜೊತೆಯಲ್ಲಿ ಆ ಪರಮಾತ್ಮನೂ ಸಹ ಕಂಬೈಂಡ್ ಆಗಿ ಜೊತೆಯಲ್ಲಿರ್ತಾರೆ, ಭಗವಂತನ ಜೊತೆಯಲ್ಲಿರ್ತಾರೆ. ಸ್ವಾಮೀಜಿಗಳು ಅಂತಂದ್ರೆ ನಮ್ಮ ಲೆಕ್ಕದಲ್ಲಿ ಸಮುದ್ರದಲ್ಲಿ ಹಡಗುಗಳಿಗೆ ದಾರಿ ತೋರಿಸುವಂಥದಕ್ಕೋಸ್ಕರವಾಗಿ ಲೈಟ್ ಹೌಸ್ ಇರುತ್ತೆ. ನಾನು ಇವತ್ತು ಸ್ವಾಮೀಜಿಗಳಿಗೆ ಅದೇ ಹೇಳ್ತಾ ಇದ್ದೀನಿ, ನಮ್ಮ ಎದುರಲ್ಲಿರುವಂತಹ ಸ್ವಾಮೀಜಿಗಳು ಈ ಜಗತ್ತಿನಲ್ಲಿರುವಂತಹ ಎಲ್ಲ ಗೃಹಸ್ಥ ಆಶ್ರಮದಲ್ಲಿರುವಂಥ ಗೃಹಸ್ಥರಿಗೆಲ್ಲರಿಗೂ ಸಹ ಲೈಟ್ ಹೌಸ್ ಮತ್ತು ಮೈಟ್ ಹೌಸ್ ಆಗಿದ್ದಾರೆ. ಜಗತ್ತಕ್ಕೆ ಬೆಳಕು ತೋರಿಸುವಂತಹ ಸ್ವಾಮೀಜಿಗಳು. ಅಣ್ಣವ್ರು ಹೇಳ್ತಾ ಇದ್ರು ಸ್ವಾಮೀಜಿಗಳಿಗೆ, ನಮ್ಮೆಲ್ಲರದು ಒಂದೊಂದು ವರ್ಷದ ಆಯುಷನ್ನು ಕೊಡೋಣ ಅಂತ ಹೇಳಿ. ಯಾಕೆಂದ್ರೆ ಸ್ವಾಮೀಜಿಗಳಿದ್ರೇನೆ ಈ ಸೃಷ್ಟಿಗೆ ಬೆಳಕು. ಇವತ್ತು ಜಗತ್ತಿನಲ್ಲಿ ನಾವು ನೋಡ್ತಾ ಇದ್ದೀವಿ, ಕಲಿಯುಗದ ಅಜ್ಞಾನ ಅಂಧಕಾರ ತುಂಬೋಗಿದೆ. ಇಂತಹ ಅಜ್ಞಾನ ಅಂಧಕಾರದಿಂದ ಎಲ್ಲ ಮಾನವ ಆತ್ಮಗಳನ್ನು ಜ್ಞಾನದ ಬೆಳಕಿಗೆ ತರುವಂತಹ ನಮ್ಮ ಪೂಜ್ಯ ಸ್ವಾಮೀಜಿಗಳಿಗೆ ನಾವು ಪ್ರತಿಯೊಬ್ಬರೂ ಸಹ ಅವರ ಬರ್ತಡೆಯ ಒಂದು ಗಿಫ್ಟ್ ಆಗಿ ಒಂದೊಂದು ವರ್ಷದ ಆಯುಷನ್ನು ನಾವೆಲ್ಲರೂ ಕೊಡೋಣ. ಜೊತೆಯಲ್ಲಿ ಪರಮಾತ್ಮನ ಜೊತೆಯಲ್ಲಿ ಎಲ್ಲ ಸ್ವಾಮೀಜಿಗಳನ್ನು ಸಹ ಕಂಬೈಂಡ್ ಆಗಿದ್ದಾರೆ. ಅವರು ಬೆಳಕು, ಅವರ ಆಶೀರ್ವಾದಗಳು ಜಗತ್ತಕ್ಕೆಲ್ಲ ಸಿಗ್ತಾ ಇರುತ್ತೆ. ಓಂ ಶಾಂತಿ, ಓಂ ಶಾಂತಿ.
ಭಾಳ ಹತ್ರದಲ್ಲಿ ನೋಡಿದ್ದೀವಿ. ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಭಾಳ ಯೋಚನೆ ಮಾಡ್ತೀವಿ. ನಾವೇನೇ ಒಂದನ್ನು ನಾವೇನೋ ಒಂದು ಮಾತಾಡಿದ್ರೆ ಅವ್ರ ಮನಸ್ಸಲ್ಲೇ ಇಟ್ಕೊಂಡ್ಬಿಡ್ತಾರೆ. ನಾವೇನೋ ಒಂದು ತಪ್ಪು ಮಾತಾಡ್ಬಿಟ್ರೆ ಇನ್ನೊಂದು ಮಾಡಿ ಅದನ್ನ ಹೇಳಲ್ಲ ಅವರು. ಹಂಗಾಗಿ ನಾವು ಸ್ವಾಮೀಜಿಯವರ ಸಹನೆ ತಾಳ್ಮೆ ತಿಳ್ಕೊಬೇಕು. ಅವರು ಅವರು ನಮಗೆಲ್ಲ ನಾವೆಲ್ಲ ಆಸ್ತಿ ಸಂಪಾದನೆ ಮಾಡ್ಬೋದು, ಪ್ರಯೋಜನ ಇಲ್ಲ. ಅವರೆಲ್ಲ ನಮಗೆ ಜ್ಞಾನದ ಆಸ್ತಿ ಕೊಡ್ತಾರೆ. ಆ ಆಸ್ತಿ ಪ್ರತಿಯೊಬ್ಬರಿಗೂ ಸೇರ್ಲಿ, ಪ್ರತಿ ಮನೆಗೂ ಸೇರಿ, ಪ್ರತಿ ಮಕ್ಳಿಗೂ ಸೇರ್ಲಿ. ಆ ಆಸ್ತಿ ಹೆಚ್ಚಲಿ, ಜ್ಞಾನದ ಆಸ್ತಿ ಹೆಚ್ಚಲಿ, ಬೇರೆ ಆಸ್ತಿಗಿಂತ ಸ್ವಾಮೀಜಿಯವರ ಆಶೀರ್ವಾದ ಹೆಚ್ಚಲಿ, ಅವರ ಆಸ್ತಿ ಹೆಚ್ಚಲಿ ಅಂತೇಳಿ ಜ್ಞಾನ, ಅವ್ರ ಜ್ಞಾನದ ಭಂಡಾರ ಅವರು. ಇಂಥ ನೂರು ವಸಂತಗಳನ್ನ ನಾವು ಬರಬೇಕು, ಹುಟ್ಟುಹಬ್ಬನ ಆಚರಿಸ್ಬೇಕು, ನಾವೆಲ್ಲನೂ ಸೇರಬೇಕು. ಸ್ವಾಮೀಜಿಯವರ ಸದಾ ಸಂತೋಷ ಸುಖದಿಂದ ಬಾಳಲಿ ಅಂತ ಹೇಳಿ ಎರಡು ಮಾತನ್ನ ಮುಗಿಸ್ತೀನಿ.
ತಂದೆ ಸ್ಥಾನದಲ್ಲಿ ನಿಂತು ಇನ್ನೂ ಹೆಚ್ಚಿನ ಒಂದು ಆಶೀರ್ವಾದ ಮಾಡಲಿ ಅಂತ ಕೇಳಿಕೊಂಡು, ನಾನು ಕೂಡ ಅವ್ರಿಗೆ ಆಯುಷು ದೀರ್ಘಾಯುಷ್ ಕೊಡಲಿ ಅಂತೇಳಿ ಭಗವಂತನ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ.
ಐವತ್ತೆಂಟನೇ ಜನ್ಮ ಜನ್ಮ ವರ್ಧಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತು ನಾನು ಈ ನೆಲಮಂಗಲ ತಾಲೂಕಿನಲ್ಲಿ ನಾವು ಪುಣ್ಯ ಮಾಡಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಂತಕ್ಕೆ ಅಂದರೆ ನಮ್ಮ ನೆಲಮಂಗಲ ತಾಲೂಕಿನಲ್ಲಿ ಐದರಿಂದ ಆರು ಮಠಗಳು ಬರ್ತವೆ. ಕಂಬಾಳ್ ಮಠ ಆಗಿರ್ಬೋದು, ಬಸವನದೇವ್ರ ಮಠ ಆಗಿರ್ಬೋದು, ಹೊನ್ನಮ್ಮಗವಿ ಮಠ ಆಗಿರ್ಬೋದು, ಮೇಲಣಗವಿ ಮಠ ಆಗಿರ್ಬೋದು, ಕಂಬ ತುಂಬ ಮಠ, ಗದ್ಗೆ ಮಠ, ಚಿಲುಮೆ ಮಠ, ತುಂಬ ಮಠಗಳಿದೆ. ನಾವು ನಮ್ಮ ಸ್ವಾಮೀಜಿಗಳು ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಗಾದೆ ಇರೋ ಥರ ನಾವು ನೆಲಮಂಗಲದಲ್ಲಿ ತುಂಬ ಪುಣ್ಯ ಮಾಡಿದ್ದೀವಿ. ಎಂತಕ್ಕೆ ಅಂತಂದರೆ ಎಲ್ಲ ಮಹಿಳೆಯರಿಗೆ ಸಂಸ್ಕಾರವನ್ನು ಮಠಮಾನ್ಯಗಳು ಕಲಿಸ್ತಾ ಇದ್ದಾರೆ. ಅದು ಅದಕ್ಕೆ ನಾವು ತುಂಬ ಪುಣ್ಯ ಮಾಡಿದ್ದೀವಿ ಅಂತ ಹೇಳ್ತಾ, ಇಂಥ ಸ್ವಾಮೀಜಿಗಳು ಸಿಕ್ಕಿರೋದ್ರಿಂದ ನಾನು ನಾನು ಸಹ ಇಂಥ ಸ್ವಾಮೀಜಿಗಳ ಆಶೀರ್ವಾದದಿಂದ ನಾನು ಈ ಸ್ಥಾನಕ್ಕೆ ಬಂದಿದ್ದೀನಿ ಅಂತ ಹೇಳಲು ನಾನು ಇಷ್ಟಪಡ್ತಾ, ನನಗೆ ಮಾತನಾಡಲು ಅವಕಾಶ.
ಹಂಗಾಗಿ ನಾವೆಲ್ಲ ಇವತ್ತು ಎಷ್ಟು ಸಂತೋಷ ದಿನ ಅಂದರೆ, ಮಾಮೂಲಿ ನಾವು ಬೇರೆ ಕಡೆ ಎಲ್ಲ ರಾಜಕೀಯದ್ದು ವೇದಿಕೆ ಹಂಚ್ಕೊತೀವಿ, ಅದು ಬೇಕಿಲ್ಲ. ಈ ವೇದಿಕೆ ನಮ್ಗೆ ಯಾವಾಗಲೂ ಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಹೊನ್ನಂಗವಿ ಮಠದ ಶ್ರೀಗಳು, ಬಂಡೆ ಮಠದ ಶ್ರೀಗಳು, ಮತ್ತು ನಮ್ಮ ಕಂಬಾಳ ಮಠದ ಶ್ರೀಗಳು, ಎಲ್ಲ ಸ್ವಾಮೀಜಿಗಳ ಪಾದಾರುಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಶಿವಗಂಗೆ ಸ ಇವ್ರು ಹೇಳ್ದಂಗೆ, ನಮ್ಮ ಅಧ್ಯಕ್ಷರು ಹೇಳ್ದಂಗೆ, ನಾವು ಸಹ ನಮ್ಮದು ಎಲ್ಲರೂ ಒಂದು ವರ್ಷ ಅಂತ, ನಾನು ಎರಡು ವರ್ಷ ಅಲ್ಲ ಮೂರು ವರ್ಷ ಆಗಲಿ, ನಮಗೇನು ಇವತ್ತಿಗೆ ನಾವು ಎಲ್ಲದಕ್ಕೂ ನಮ್ಮ ಬುದ್ಧಿಯವರಿಗೆ ಭಗವಂತ ಆಯುಷ್ಯು ಆರೋಗ್ಯ ಭಾಗ್ಯ ಕೊಟ್ಟು ಅವ್ರನ್ನ ನಿಜವಾಗಿ ಕಾಪಾಡಬೇಕು ಅಂತ ಶ್ರೀಗಳು ನಮಗೆ ನಿಜವಾಗಿ ಇನ್ನೂ ಮುಂದೆ ಬೇಕು. ಯಾಕೆಂದರೆ ನೀವೆಲ್ಲೇ ನೋಡಿ ಅವ್ರದ್ದು ಅಷ್ಟು ಸೌಮ್ಯವಾದ ಮನಸ್ಸು. ಅವ್ರು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಬರಲಿ, ಏನೋ ಒಂದು ಖುಷಿ ಇರುತ್ತೆ ನಮಗೆಲ್ರಿಗೂ. ಇವತ್ತಿನ ಕಾರ್ಯಕ್ರಮ ನೋಡಿದ್ರೆ ನಿಜವಾಗಿ ಎಲ್ಲರೂ ನಾವೆಲ್ಲ ನಮ್ಮ ಮಹಿಳೆಯವರು ಮತ್ತು ನಮ್ಮ ಶಿವಗಂಗೆಯವರು, ನೆಲಮಂಗಲದಿಂದ ಪುಟ್ಟಣ್ಣವರು, ಗಂಗರಾಜಣ್ಣ ಎಲ್ಲ ನಿಜವಾಗಿ ಬಂದಿದ್ದಾರೆ. ನಾವು ಈಗ ಮಾತಾಡೋದಕ್ಕಿನ್ನೂ ಶ್ರೀಗಳು ಹೊನ್ನಂಗವಿ ಮಠದವ್ರು ಮಾತಾಡಬೇಕು. ಇವತ್ತು ಭಗವಂತ ಅವ್ರಿಗೆ ಹೆಚ್ಚಿನ ಮುಂದಕ್ಕೆ ಅವ್ರಿಗೆ ಆಯುಷ್ಯು ಆರೋಗ್ಯ ಬಗ್ಗೆ ಕೊಟ್ಟು ಮತ್ತೆ ಮುಂದೆ ಇನ್ನು ಮುಂದೆ ಯಾವ ದೇಶಕ್ಕೆ ಹೊರಡ್ತಾರೋ ಅವಾಗಲೂ ಸಹ ನಾವು ಅವ್ರನ್ನ ಬೀಳ್ಕೊಡುಗೆ ಮಾಡೋಕ್ಕೆ ಬರ್ತೀವಿ, ಕಳಿಸ್ಕೊಡೋಕ್ಕೆ ಅಂತ ಹೇಳ್ತಾ ನನಗೆ ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ರಿಗೂ ವಂದಿಸುತ್ತಾ.
ಇಲ್ಲಿ ಅಭ್ಯಾಸ ಮಾಡಿ ಒಂದು ಹೊಸ ಗಾಳಿಯಲ್ಲಿ, ಒಂದು ಹೊಸ ಬೆಳಕಿನಲ್ಲಿ, ಒಂದು ಹೊಸ ಜನಗಳ ಜೊತೆ ತಾವು ಹೋಗಿ ಬಂದಂಥ ಅನುಭವ ಹೇಳ್ಕೊಳ್ಳೋದು ಈ ವೇದಿಕೆಗೆ ಅತ್ಯಂತ ಸೂಕ್ತ ಅಂತೇಳಿ ನಾನು ಭಾವಿಸಿದ್ದೇನೆ. ಹಾಗಾಗಿ ಅವರ ಅನುಭವವೇ ಒಂದು ದಿವ್ಯ ಸಂದೇಶ ನಿಮಗೆಲ್ಲ ಆಗಬೇಕಾಗಿರುವಂತಹದ್ದು.